ಚಿತ್ರದುರ್ಗದ ಮಾದಿಗ ಆದಿಜಾಂಬವ್ ಮಠದ ಶ್ರೀ ಷಡಕ್ಷರಿ ಮುನಿ ಕೇಂದ್ರ ಸ್ವಾಮೀಜಿ ನೇತೃತ್ವದಲ್ಲಿ ಮಾದಿಗ ಸಮುದಾಯದ ಒಬ್ಬರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ನೀಡಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಬಿಆರ್ ಮುನಿರಾಜು ಸಮುದಾಯದ ಒಬ್ಬ ಮಾಡಿ ಎಲ್ಲಾರ ಆನ್ಲೈನ್ ಮೀಟಿಂಗ್ ಮಾಡಿ ಯಾಕಂದ್ರೆ ಇಲ್ಲೋ ಕೆಲವರು ಎಷ್ಟು ಕಷ್ಟ ನಾವು ಅಷ್ಟು ಕಷ್ಟಪಟ್ಟಿಲ್ಲ ಕಷ್ಟಪಟ್ಟು ನಾವು ಯಾಕಂದ್ರೆ ಪಾರ್ಟಿ ಗೌರವದಿಂದ ನಡ್ಕೊಂಡಿದೀವಿ ಇವತ್ತು ನಮ್ಮ ಸಮುದಾಯ ಏನ್ ಆಗಿದೆ ಆ ಸಮುದಾಯಕ್ಕೆ ನೀವು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅದ್ರಲ್ಲಿ ತಪ್ಪೇನಿದೆ ನಮ್ಮ ಅಧಿಕಾರ ನಮ್ಗೆ ವ್ಯವಸ್ಥಿತ ಕೊಡಿ ಸುಮಾರು ಇನ್ನೂರ ನಲ್ವತ್ತೊಂದು ಭಾರತೀಯ ಜನತಾ ಪಾರ್ಟಿ ಸೀಟ್ ಇಟ್ಟಿದ್ದೀರಿ ಆಮೇಲೆ ಒಂದಷ್ಟು ಮಾಡ್ಕೊಂಡಿದ್ದಾರೆ ಆಡಳಿತ ಮಾಡ್ಬೇಕಾದ್ರೆ ನರೇಂದ್ರ ಮೋದಿ ಅವರ ಒಂದು ಚಾಣಕ್ಯತೆಯಿಂದ ಮಾಡಿದ ಸಂತೋಷವಾದ ವಿಚಾರ ಅಂದ್ರೆ ನಮ್ಮ ಮಾನವ ಸಮುದಾಯಕ್ಕೆ ನೀವು ತಮಿಳುನಾಡ ಕೊಟ್ಟರೆ ಬೇರೆ ಯಾರು ಕೊಟ್ಟಿದ್ದೀರಾ ನಮ್ಮ ಕರ್ನಾಟಕದಲ್ಲಿ ಕೊಡಿ ಕರ್ನಾಟಕದಲ್ಲಿ ಇಬ್ರು ಗೌಡರು ಕೊಟ್ಟಿದ್ದೀರಾ ಇಬ್ಬರಿಗೆ ಬ್ರಾಹ್ಮಣರು ಕೊಟ್ಟಿದ್ರ ಒಬ್ಬರಿಗೆ ಲಿಂಗಾಯತರು ಕೊಟ್ಟಿದ್ರ ಮೊದಲೇವರೆಗೆದ್ದ ಸೋಮಣ್ಣರು ಕೊಟ್ಟಿದ್ರ ಸಂತೋಷ ಆದ ವಿಚಾರ ಆಮೇಲೆ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಮತವಿರುವ ಕ್ಷೇತ್ರ ಉತ್ತರ ಕ್ಷೇತ್ರ ಶೋಭಾ ಮೇಡಮ್ ಅವರು ಕೊಟ್ಟಿದ್ರ ಸಂತೋಷ ನಮಗೆ ನಮ್ಮ ಮಾತಿಗೂ ಒಂದು ಸಮುದಾಯ ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ ಇವತ್ತು ನಮಗೆ ಲಾಸ್ಟ್ ಟೈಮ್ ನಾರಾಯಣ ಸ್ವಾಮಿ ಅವರು ಕೊಟ್ಟಿದ್ರಿ ಸಂಪುಟ ದರ್ಜೆ ನೀವು ರಾಜ್ಯ ಖಾತೆ ಸಚಿವರು ಮಾತ್ರ ಕೊಟ್ಟಿದ್ರಿ ಬರೀ ನಾಲ್ಕು ರಾಜ್ಯಗಳಲ್ಲಿ ಇನ್ ಚಾರ್ಜ್ ತಗೊಂಡಿದ್ರು ಅವರು ಉನ್ನತವಾದಂತ ಕೆಲಸ ಮಾಡಿದ್ದಾರೆ ಇವತ್ತು ಕಾರಜೋಳ ಸಾಹೇಬ್ರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಾಗಿದ್ರು ಅವರಿಗೆ ಮುಖ್ಯಮಂತ್ರಿ ಕೊಡ್ತೀನಿ ಅಂತ ಹೇಳಬೇಕು ತೋರಿಸ್ರಿ ಈಗ ಅವ್ರಿಗೊಂದು ಖಾತೆ ಕೊಡೋದಕ್ಕೆ ನಿಮಗೆ ತೊಂದರೆ ಆಗಿದೆಯಾ ಕಷ್ಟಪಟ್ಟು ನಾವು ಕೊಟ್ಟಿದ್ದು ಕೊಟ್ಟಿದ್ವಿ ನಾವು ಗೆಲ್ಸ್ಕೊಂಬಂದಿಲ್ಲ ಅದಕ್ಕಿಂತ ಸೀರಿಯಲ್ ರಮೇಶ್ ಜಿಗ್ಜಿಣಿ ಸಹೇಬ್ರೆ ಏಳು ಬಾರಿ ಅಲ್ಲಿ ಸಂಸದರಾದಂತರು ಅವರು ಕೊಡೋದಲ್ಲ ಕೊಟ್ಟಾದ ಕೊಟ್ಟಾದ್ಮೇಲೆ ನಮ್ಮ ಮಾದಿ ಇವತ್ತು ಎಲ್ಲಾ ಸಮುದಾಯದ ಬಿಜೆಪಿ ದೂರ ಹೋಗ್ತಾ ಇದ್ದು ಸಮುದಾಯ ತಿದ್ದುಪಡಿ ಮಾಡ್ತಾರೆ ಮಾಡ್ತಾರಂತ ಅಪಪ್ರಚಾರ ಮಾಡ್ತಾ ಇದ್ದು ಈ ಕಾಂಗ್ರೆಸ್ನವರು ಅಂತ ಇದರಲ್ಲಿ ಸಹ ನಾವು ಕಷ್ಟ ಪಡ್ಕೊಂಡು ನಾವು ಗೆಲ್ಸ್ಕೊಂಡ್ ಬಂದಿದ್ದೀವಿ ಅಂದ್ರೆ ನೀವು ಕೊಡ್ಬೇಕ ಬೇಡ ಮಾನ್ಯತೆ ಮಾದಿ ಸಮುದಾಯಕ್ಕೆ ಯಾಕೆ ಮಾದಿ ಅವರು ಬೇಲ್ ಕಿದ್ರೆ ಮಾತ್ರ ಇದು ಮಾಡ್ಬೇಕಾ ಇಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ಕೊಂಡು ಬೆಟ್ಟ ಕಲಿಯೋದ್ಕೊಂಡೆ ಇರಬೇಕು ನಾವು ಈಗ ನಮ್ಮ ಸಮುದಾಯನ ನಾವು ಮುಂದುವರ್ಸ್ಕೊಂಡು ಮುಂದೆ ಬರ್ಬಾರ್ದ ಎಲ್ಲ ವಸ್ತುಗಳು ಮಾಡ್ತಾ ಇದ್ದೀರ ನಡೆದಿಲ್ಲ ಈಗ ಒಂದು ಅವಕಾಶ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅದರ ತೀರ್ಪೇನಿದೆ ಕೊಡ್ಬೇಕಂತಲ್ಲಿ ಚಿತ್ರದುರ್ಗ ಜಿಲ್ಲೆಯ ಕೋಡಿಹಳ್ಳಿ ಆದಿಜಂಬ ಬೃಹನ್ಮಠದ ಶ್ರೀ ಮುನಿ ದೇಶಿಕೇಂದ್ರ ಸ್ವಾಮೀಜಿ ತಾನೇ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕೇಂದ್ರ ಮಂತ್ರಿಮಂಡಲ ಕೇಂದ್ರ ಸಚಿವ ಸಂಪುಟ ರಚನೆಯಾಗಿದೆ ಈ ಸಚಿವ ಸಂಪುಟದಲ್ಲಿ ತೆಗೆದುಕೊಳ್ಳುವಾಗ ಜಾತಿವಾರು ಮತ್ತು ಪ್ರದೇಶವಾರು ಅನುಸರಿಸುವುದರಲ್ಲಿ ಪಕ್ಷ ಎಲ್ಲೋ ಎಡವಿದೆ ಅನ್ನುವಂಥದ್ದು ಭಾಸವಾಗ್ತಾಯಿದೆ ಇಡೀ ದೇಶದಲ್ಲೇ ಮಾದಿಗ ಮತ್ತು ಮಾದಿಗೆ ಸಂಬಂಧಿತ ಜಾತಿಗಳು ಎಡಗೈ ಮಾದಿಗ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ ಆ ಸಂಖ್ಯೆಯಲ್ಲಿ ನಾವು ಏನೇ ಸಂಖ್ಯೆಯಲ್ಲಿ ಹೆಚ್ಚಿದರೂ ಕೂಡ ರಾಜಕೀಯ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕವಾಗಿ ತುಂಬ ಹಿನ್ನಡೆಯಲ್ಲಿದ್ದೇವೆ ಸಮಾಜದ ಮುಖ್ಯವಾಹಿನಿಗೆ ನಾವು ಬರಬೇಕು ಅಂದರೆ ಆ ಕ್ಷೇತ್ರಗಳಲ್ಲಿ ಸವಲತ್ತು ತುಂಬುವಂಥದ್ದನ್ನು ಪಕ್ಷಗಳು ಮಾಡಬೇಕಿತ್ತು ಗೋವಿಂದ ಕಾರಜೋಳ ಅವರು ರಮೇಶ್ ಅವರು ಎಡಗೈ ಮಾದಿಗ ಸಮುದಾಯವನ್ನು ಪ್ರತಿನಿಧಿಸುವಂಥ ರಾಜ್ಯದ ಸಂಸದರು ಮತ್ತು ಇಡೀ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಸಂಸದರು ಜಾತಿಯಲ್ಲಿ ಎಡಗೈ ಮಾದಿಗ ಸಮುದಾಯ ಈ ಕೇಂದ್ರ ಮಂತ್ರಿಮಂಡಲದಲ್ಲಿ ಈ ಇಬ್ಬರನ್ನು ಅಲ್ಲಿ ಒಬ್ಬರನ್ನಾದರೂ ಪರಿಗಣಿಸಬೇಕಿತ್ತು ಇದು ಪರಿಗಣಿಸದೆ ಹೋಗಿರುವುದರಿಂದ ಈ ನಮ್ಮ ಸಮಾಜಕ್ಕಿವರು ಇವರು ಅನ್ಯಾಯ ಮಾಡಿದ್ದಾರೆ ಅಂತ ಮಾದಿಗ ಸಮುದಾಯಕ್ಕೆ ಹಾಗಾಗಿ ಎಲ್ಲೋ ಒಂದು ಕಡೆ ಪಕ್ಷ ತೀರ್ಮಾನ ತೆಗೆದುಕೊಂಡಂಗೆ ಇದೇನೋ ಅನ್ನೋಂಥ ಭಾಸವಾಗ್ತಾ ಇದೆ ನಮಗೆ ಮಾದಿಗರು ಮತ ಹಾಕಕ್ಕೆ ಮಾತ್ರ ಸಾಕು ನಿಮಗೆ ಅಧಿಕಾರ ಇಲ್ಲ ಅನ್ನುವಂಥ ಸಂದೇಶ ಹೋಗ್ಬಿಡ್ತದೆ ಹಾಗಾಗಿ ರಾಜ್ಯದಾದ್ಯಂತ ಮಾದಿಗ ಸಮುದಾಯ ತುಂಬ ತಂದಿದೆ ಅಪಸ್ವರದಿಂದಿದೆ ಹಾಗಾಗಿ ಈ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕ್ರಮವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡು ರಾಜ್ಯದ ಇಬ್ಬರು ಮಾದಿಗ ಸಂಸದರಿದ್ದಾರೆ ಅದರಲ್ಲಿ ಒಬ್ಬರಿಗಾದರೂ ಕೂಡ ತಾವು ಸಚಿವ ಸ್ಥಾನವನ್ನು ಕೊಟ್ಟು ನ್ಯಾಯವನ್ನು ಕೊಟ್ಟು ಸರಿಪಡಿಸ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಏನೀಗ ನಮ್ಮ ಸ್ವಾಮೀಜಿಗಳು ಹೇಳಿದ್ರು ಅದಕ್ಕೆಲ್ಲ ನಮ್ಮ ಸಮುದಾಯ ಕರ್ನಾಟಕ ರಾಜ್ಯದಿಂದ ಎಲ್ಲ ಬದ್ಧವಾಗಿರ್ತದೆ ಯಾಕಂದರೆ ಸ್ವಾಮೀಜಿ ಕೇಳ್ತಾ ಇರೋದು ನಮ್ಮ ಸಮುದಾಯದವರೆಗೂ ಒಬ್ಬರಿಗೆ ಕೇಂದ್ರದಲ್ಲಿ ಸಚಿವರು ಸ್ಥಾನ ಕೊಡಿ ಅಂತೇಳಿ ಅಷ್ಟೇ ನಮ್ಮ ಡಿಮ್ಯಾಂಡ್ಸ್ ಅಷ್ಟೇ ಇದೆ ದಯವಿಟ್ಟು ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅಣ್ಣವರು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸಂಸದರಾಗಿದ್ದಾರೋ ಮತ್ತು ಸಚಿವರಾಗಿದ್ದಾರೋ ಎಲ್ಲರೂ ಸೇರಿ ಒಂದು ಮಾದಕ ಸಮುದಾಯಕ್ಕೆ ಅವಕಾಶ ಕೊಡಲಿ ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತ ಇದ್ದೀವಿ ಇಷ್ಟತ್ತು ಈಗಾಗಲೇ ಸ್ವಾಮೀಜಿಗಳು ಸವಿಸ್ತಾರವಾಗಿ ಹೇಳಿದ್ದಾರೆ ಮೊದಲಿನಿಂದಲೂ ಕರ್ನಾಟಕದಲ್ಲಾಗಲಿ ದಕ್ಷಿಣ ಭಾರತದಲ್ಲಾಗಲಿ ಭಾರತ ದೇಶದಲ್ಲಾಗಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಈ ಸಮುದಾಯ ಮಾದಕ ಇದು ಮೊದಲಿನಿಂದಲೂ ಕೂಡ ಅನ್ಯಾಯ ಆಗ್ತಾನೇ ಇದೆ ಒಳ ಮೀಸಲಾತಿ ವಿಚಾರದಲ್ಲಾಗಿರಲಿ ಅಥವಾ ಮಂತ್ರಿ ಪ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಸ್ಥಾನ ಕೊಡೋದ್ರಲ್ಲಾಗಲಿ ನಮಗೆ ಮೊದಲಿಂದಲೂ ಕೂಡ ದೌರ್ಜನ್ಯ ಇದೆ ಅನ್ಯಾಯ ಆಗ್ತಾನೇ ಇದೆ ಎಷ್ಟು ಪ್ರತಿಭಟನೆಗಳು ಮಾಡಬೇಕು ಸರ್ಕಾರಕ್ಕೆ ಗೊತ್ತಿದೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ ಈ ನಮ್ಮ ಸರ್ಕಾರಕ್ಕೆ ನಾವು ಪುಟ್ಗೋಸಿ ಚಳವಳಿ ಅರಬೆತ್ತಲಿಗೆ ಮೆರವಣಿಗೆ ಬೆಂಗಳೂರು ಮುತ್ತಿ ಫ್ರೀಡಮ್ ಪಾರ್ಕ್ನಲ್ಲಿ ಅಸಂಖ್ಯಾತ ಜನಸಂಖ್ಯೆ ಮುತ್ತಿಗೆ ಹಾಕೋ ಚಳವಳಿ ಆಗಲಿ ವಿಧಾನಸೌಧ ಮುತ್ತಿಗೆ ಆಗಲಿ ಅಥವಾ ಹುಬ್ಳಿ ಸಮಾವೇಶ ಆಗಲಿ ಅಥವಾ ಬೆಳಗಾವಿ ಅಧಿವೇಶನ ಮುತ್ತಿಗೆ ಚಳುವಳಿ ಆಗಲಿ ಎಷ್ಟು ಪ್ರತಿಭಟನೆಗಳನ್ನು ಮಾಡಿದ್ದೀವಿ ಯಾವ ಸಮುದಾಯವು ಮಾಡಿದರೆ ಅಷ್ಟು ಪ್ರತಿಭಟನೆಗಳು ನಮ್ಮ ಸಮುದಾಯ ಮಾಡಿದ್ವಿ ಮತ್ತು ಅತಿ ಜನಸಂಖ್ಯೆ ಇರ್ತಕ್ಕಂಥ ಈ ಸಮುದಾಯ ಕೇವಲ ವೋಟ್ ಬ್ಯಾಂಕ್ ಆಗಿ ಮಾತ್ರ ಬಳಕೆ ಮಾಡ್ಕೊತಾ ಇರೋದು ಅತ್ಯಂತ ದುರಂತ ನಾವು ಖಂಡಿಸ್ತಾ ಇದ್ದೀವಿ ದಯವಿಟ್ಟು ಎಚ್ಚೆತ್ತುಕೊಂಡು ಸರ್ಕಾರಗಳು ಕೇಂದ್ರ ಸರ್ಕಾರ ಈ ಕೂಡಲೇ ಅತಿಯ ಅನುಭವವಾಗಿರ್ತಕ್ಕಂಥ ಗೋವಿಂದ ಅವರನ್ನ ಸಂಪುಟ ಸಭೆಯಲ್ಲಿ ಸಂಪುಟ ಸಚಿವ ಸ್ಥಾನ ಕೊಡಬೇಕು ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅವರ ವಿರುದ್ಧ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಸಂದರ್ಭದಲ್ಲಿ ಒತ್ತಾಯ ಇದ್ದೀವಿ ನಮ್ಮ ಸ್ವಾಮೀಜಿಗಳು ತಾನೆ ನಮ್ಮ ಸಮುದಾಯದ ಹಿರಿಯ ಸ್ವಾಮೀಜಿಗಳು ಏನು ತೀರ್ಮಾನ ತಗೊಂಡಿದ್ದಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ ಮತ್ತು ಅವರ ಒಂದು ಸಜೆಷನ್ ಮೇಲೆ ಸಲಹೆ ಮೇರೆಗೆ ನಾವು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡುವಂಥ ನಾವು ಈಗಾಗಲೇ ಶುರು ಮಾಡಿದ್ದೀವಿ ಯಾಕೆಂದರೆ ಇದು ಸ್ವಾಮಿ ಪ್ರಶ್ನೆ ಇಡೀ ದೇಶದಲ್ಲಿ ಬೇರೆ ಬೇರೆ ಸಮುದಾಯಕ್ಕೆ ಅದರಲ್ಲೂ ಬಲಿಷ್ಠ ಸಮುದಾಯಕ್ಕೆ ನೀವು ಅಧಿಕಾರ ಕೊಟ್ಟು ಸಚಿವ ಸ್ಥಾನ ಕೊಟ್ಟಾಗ ಸ್ಥಳ ಸಮುದಾಯದಲ್ಲಿರುವಂಥ ಅವರು ಒಂದೇ ಸಮುದಾಯ ಈ ಮಾದರಿ ಸಮುದಾಯ ಇಬ್ಬರು ಇವರು ಸಂಸದರು ಗೆದ್ದಿದ್ರು ಕೂಡ ಅವ್ರು ಒಬ್ರಿಗಾದ್ರೂ ಒಂದು ಸದಸ್ಯಾನ ಕೊಡಬೇಕಾಗಿತ್ತು ಇದು ಕೊಡದೆ ಇರೋದು ನಮ್ಮ ಅಲ್ಲಿರುವಂಥ ಅವಮಾನ ಸೊ ಇದನ್ನು ಧಿಕ್ಕರಿಸಿ ನಾವು ಈಗ ಎಲ್ಲ ಜಿಲ್ಲೆಗಳಿಗೆ ನಾವು ಈಗ ಸೂಚನೆ ಕೊಟ್ಟಿದ್ವಿ ಹೋರಾಟ ಮಾಡ್ತೀವಿ ಹೋರಾಟ ಅಂತೇಳಿ ಅದಾದ ನಂತರ ಇನ್ನು ಒಂದು ತಿಂಗಳು ನಾವು ಇಡೀ ಗುಲ್ಬರ್ಗದಲ್ಲಿ ಒಂದು ಇಡೀ ರಾಜ್ಯ ಒಂದು ದೊಡ್ಡ ಸಮಾವೇಶ ಮಾಡಿ ಇದನ್ನು ಪ್ರತಿಭಟನೆ ಮಾಡ್ತಾ ಇದ್ವಿ ಇದಕ್ಕೂ ಅವ್ರೇನು ಜಗದೇ ಹೋದರೆ ನಾವು ನಮ್ಮ ಸಮುದಾಯಕ್ಕೆ ಒಂದು ಕರೆ ಕೊಟ್ಟು ನಮ್ಮ ನಡೆಯನ್ನು ಯಾವ ಕಡೆ ತಿರುಗಿಸ್ಬೇಕನ್ನುವಂಥ ಬಗ್ಗೆ ವಿಚಾರ ಮಾಡಿ ಈ ಪಕ್ಷಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ